ಸುರಕ್ಷಾ ಹ್ಯುಮ್ಯಾನಿಟಿ ಟ್ರಸ್ಟ್ ವತಿಯಿಂದ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಜಾಮಿಯಾ ಮಸೀದಿ ಮುಂಭಾಗದಲ್ಲಿ ಯುವಕರಿಗೆ ಮಾದಕ ವ್ಯಸನದಿಂದ ಆಗ್ತಿರುವ ಪರಿಣಾಮ ಹಾಗೂ ಯುವ ಪೀಳಿಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದ್ದು, ಕಾರ್ಯಕ್ರಮವನ್ನು ಪೊಲೀಸ್ ಇನ್ಸ್ಪೆಕ್ಟರ್ ಗೊರವನಕೊಳ್ಳ, ಮಸೀದಿ ಮುಖ್ಯಸ್ಥರಾದ ಜಾಹೀದ್ ಅನ್ಸಾರಿ ಹಾಗೂ ಟ್ರಸ್ಟ್ ಅಧ್ಯಕ್ಷರಾದ ಇಮ್ರಾನ್ ಶಾ ಉದ್ಘಾಟಿಸಿದರು. ಇದೇ ವೇಳೆ ಮಾತನಾಡಿದ ಟ್ರಸ್ಟ್ ಅಧ್ಯಕ್ಷರಾದ ಇಮ್ರಾನ್ ಶಾ, ಈಗಿನ ಯುವಕರು ಮಾದಕ ವ್ಯಸನಗಳಿಗೆ ಒಳಗಾಗಿ ತಮ್ಮ ಜೀವನಗಳನ್ನು ಕಳೆದುಕೊಳ್ತಿದ್ದಾರೆ. ಅಂತಹ ವ್ಯಕ್ತಿಗಳ ಬಗ್ಗೆ ಕುಟುಂಬದವರು ಸಹ ಜವಾಬ್ದಾರಿಯಿಂದ ಮಕ್ಕಳಿಗೆ ಬುದ್ಧಿ ಕಲಿಸಬೇಕು. ಯುವಕರು ಸಹ ಯಾರೋ ಸ್ನೇಹಿತ ಮಾಡಿದ ಅಂತ ನೀವು ಆ ತಪ್ಪು ಮಾಡಬೇಡಿ. ಮಾದಕ ವಸ್ತುಗಳು ಇಲ್ಲಿ ಯಾರು ಬೆಳೆಯೋದಿಲ್ಲ, ಯಾರು ತಯಾರು ಮಾಡೋದಿಲ್ಲ. ಹೊರಗಡೆ ಬರೋದನ್ನ ಪೊಲೀಸ್ ಇಲಾಖೆ ಕಡಿವಾಣ ಹಾಕಬೇಕು. ಯಾರೇ ತಪ್ಪು ಮಾಡ್ತಿದ್ರೂ ಪತ್ತೆ ಹಚ್ಚಿ ಕಾನೂನು ಕ್ರಮ ಕೈಗೊಳ್ಳಬೇಕು. ಮಾದಕ ವ್ಯಸನದ ಜೊತೆಗೆ ಐಪಿಎಲ್ ಕ್ರಿಕೆಟ್ ಪಂದ್ಯಾವಳಿಗಳು ಆರಂಭವಾಗಿದ್ದು, ಬೆಟ್ಟಿಂಗ್ ಆಡೋರ ವಿರುದ್ಧವೂ ಸಹ ಕ್ರಮ ಕೈಗೊಳ್ಳಬೇಕು. ಬೆಟ್ಟಿಂಗ್ನಿಂದಾಗಿ ಹಲವು ಕುಟುಂಬಗಳು ಬೀದಿಗೆ ಬರ್ತಿವೆ. ಹಲವರು ಆತ್ಮಹತ್ಯೆ ಮಾಡಿಕೊಂಡಿರುವ ಉದಾಹರಣೆಗಳಿವೆ. ದಯವಿಟ್ಟು ಇದರ ಬಗ್ಗೆ ಪೊಲೀಸ್ ಇಲಾಖೆ ಸಹ ಗಮನ ಹರಿಸಬೇಕು ಅಂತ ಮನವಿ ಮಾಡಿದ್ರು. ಇನ್ಸ್ಪೆಕ್ಟರ್ ಗೊರವನಕೊಳ್ಳ ಮಾತನಾಡಿ, ಮಾದಕ ವ್ಯಸನ ಹಾಗೂ ಐಪಿಎಲ್ ಬೆಟ್ಟಿಂಗ್ ಒಬ್ಬನ ಜೀವನವನ್ನು ಹಾಳು ಮಾಡೋದಲ್ಲದೆ ಕುಟುಂಬವನ್ನು ಸಹ ಬೀದಿಗೆ ತಂದು ನಿಲ್ಲಿಸುತ್ತದೆ. ಮಾದಕ ವ್ಯಸನದಿಂದ ಮಕ್ಕಳನ್ನ ಪೋಷಕರು ಕಾಪಾಡಿಕೊಳ್ಬೇಕು. ಮಕ್ಕಳು ಪ್ರತಿನಿತ್ಯ ಯಾರ ಜೊತೆ ಸ್ನೇಹ ಬೆಳೆಸ್ಕೊಳ್ತಿದ್ದಾರೆ, ಅವರು ಯಾವ ರೀತಿ ಇದ್ದಾರೆ ಅನ್ನೋದನ್ನ ಪೋಷಕರು ಮಕ್ಕಳ ಬಗ್ಗೆ ಕಾಳಜಿ ವಹಿಸಬೇಕು. ಐಪಿಎಲ್ ಬೆಟ್ಟಿಂಗ್ ಆಡುವವರಿದ್ದಾರೆ, ಎಚ್ಚರ ಕಾಣುವ ರೀತಿಯಲ್ಲಿ ಬುದ್ಧಿ ಕಲಿಸ್ತೇನೆ ಅಂತ ಎಚ್ಚರಿಕೆಯನ್ನ ಕೊಟ್ಟರು. ಇದೇ ವೇಳೆ ಟ್ರಸ್ಟ್ನ ಸದಸ್ಯ ಚಾಂದ್ ಮಾತನಾಡಿ, ನಮ್ಮ ಶ್ರೀನಿವಾಸಪುರದಲ್ಲಿ ಸಂಪೂರ್ಣವಾಗಿ ಡ್ರಗ್ಸ್ ಬ್ಯಾನ್ ಮಾಡಲು ಹಾಗೂ ಯುವಕರಿಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದ್ದು, ಬಹಳಷ್ಟು ಜನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಎಲ್ಲ ಪೋಷಕರು ಮಕ್ಕಳ ಬಗ್ಗೆ ಗಮನ ಹರಿಸಬೇಕು ಹಾಗೂ ಎಲ್ಲರೂ ನಮಗೆ ಸಹಕಾರ ನೀಡಿದ್ರೆ ಮುಂದಿನ ದಿನಗಳಲ್ಲಿ ಜಾತ್ಯತೀತವಾಗಿ ವ್ಯಸನ ಮುಕ್ತ ಶ್ರೀನಿವಾಸಪುರ ಮಾಡಲು ಶ್ರಮಿಸ್ತೇವೆ ಅಂತ ಹೇಳಿದ್ರು.
ಅಸ್ಸಲಾಮು ಅಲೈಕುಮ್, ನಮಸ್ಕಾರ. ನನ್ನ ಹೆಸರು ಚಾಂದ್ ಅಂತ. ನಾನು ಶ್ರೀನಿವಾಸ್ಪುರದವನು. ನಾನು ಹುಟ್ಟಿರೋದು ಇಲ್ಲೇ. ಈ ಸುರಕ್ಷಾ ಹ್ಯುಮ್ಯಾನಿಟಿ ಟ್ರಸ್ಟ್ ಅದರಲ್ಲಿ ನಾನು ಒಗ್ಗ ಒಬ್ಬ ಭಾಗವಹಿಸುವವನು. ये मकसद क्या कहते हो, ये हमारे श्रीनिवासपुर के अंदर नौजवान में बहुत ज्यादा नशे की हालत से बिगड़ गई। उसके वास्ते ये ट्रस्ट बेंगलुरु में ऑलरेडी चलने को है। वहाँ वहाँ का ट्रस्ट यहाँ भी एक बार हमें कोशिश करेंगे, हमारे भी नौजवानों को हमें बचाएंगे कर बोल को हमें भी शुरू करें। इंशाअल्लाह तुम्हें भी भाया साथ दिए तो हमारी जो ग्रुप है उसके थ्रू से हमें कामयाब होना और ये होम के वास्ते, यूथ के वास्ते कर रही सो, ಯೂತ್ के वास्ते कर रही सो। ಇದೆಲ್ಲ ನಾವು ಯೂತ್ಗೋಸ್ಕರ ಮಾಡಿಸ್ತಾ ಇರೋದು. ಅದಕ್ಕೋಸ್ಕರ ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ನಾವು ಇದಕ್ಕೆ ಬೇರೆ ಲೆವೆಲ್ ಅಲ್ಲಿ ತಗೊಂಡು ಹೋಗ್ತೀವಿ. ದಯವಿಟ್ಟು ನಮ್ಮನ್ನ ಸಪೋರ್ಟ್ ಮಾಡಿ. ನೀವೆಲ್ಲರೂ ಮನೆಯಲ್ಲಿ ಅಮ್ಮ ಅಪ್ಪರು ಮೇನ್ ಸಪೋರ್ಟ್ ಮಾಡಿದ್ರೆ ನಿಮ್ ಮಗ ಹಾಳ ಆಗಲ್ಲ. तुम्हारे घर में अम्मा बाबा मेन मेन माँ बाप वो चीज को कंट्रोल कर डाले तो बच्चे को पैसा देना या हद से ज्यादा बिगड़ा हुआ ये करा तो बच्चा तुम्हारा सुधरता है। नहीं, अगर तुम्हारा बच्चा वो चीज आपको जाना का रहा तो हमें क्या भी नहीं कर सकते। उसके वास्ते बोल रहा हूँ सो तुम्हारे बच्चा क्या कर रहा है, क्या नहीं कर रहा कर बोल को तुम्हें लोग तुम्हारे घर में तुम्हें निगरानी रखो, तुम्हारा बच्चा एक वास्ते तुम्हें जरा ये करो। इतना बोल को ये बात खत्म करना चाह रहा।
अब आप अगर पहली ही गलती को उसको बचाएंगे तो वो बच्चा बुराई से कैसे बचेगा? आप दूसरों को भलाई करने से रोकेंगे तो वो अगली बार आपके बच्चे को बुराई करने से कैसे रोकेगा? अब ये चीजें हैं। अब यहां पर क्या है, हम लोग एक अगर तरतीब करें तो शायद हम जो है ऐसे चीजों से लड़ने के लिए कामयाब होंगे। वो तरतीब क्या है कि अब श्रीनिवासपुर में कितने मस्जिदें हैं, अब ये चौदह मस्जिदों से अगर पचास पचास अफराद ठहर जाए कि भाई हमारी ये जिम्मेदारी है, हम हर वीक जो है गश्त करेंगे।
ಸೊ ನಿಮಗೆಲ್ಲ ತಿಳಿದಾಗೆ ಯುವ ಶಕ್ತಿ ದೇಶ ಶಕ್ತಿ ಅಂತಾರೆ. ಬಟ್ ಯುವ ಇವತ್ತೆಲ್ಲ ಯುವಕರೆಲ್ಲ ಏನ್ ಮಾಡ್ತಾ ಇದ್ದಾರೆ? ದೇಶ ಕಟ್ತಾ ಇಲ್ಲ, ಸಮಾಜ ಕಟ್ತಾ ಇಲ್ಲ, ಎಲ್ಲ ಹೊಡಿತಾ ಇದ್ದಾರೆ. ಯುವಕರೆಲ್ಲ ಏನ್ ಮಾಡ್ತಾ ಇದ್ದಾರೆ? ಅಡ್ಡದಾರಿ ಹಿಡ್ಕೊಂಡ್ಬಿಟ್ಟು ಗಾಂಜಾ ಸೇದ್ತಾ ಇದ್ದಾರೆ, ಹಶೀಶು, ಆಮೇಲೆ ಅಫೀಮು. ಎಲ್ಲಿ ನೋಡಿದಲ್ಲಿ ಎಲ್ಲ ಗಾಂಜಾ ಹೆಚ್ಚಾಗ್ಬಿಟ್ಟಿದೆ. ನಾವು ಕಾಲೇಜ್ನಲ್ಲಿ ಇದ್ದಾಗ ನೋಡ್ತಾ ಇದ್ದೀವಿ, ಈಗ ಪೊಲೀಸ್ ಡಿಪಾರ್ಟ್ಮೆಂಟ್ ಬಂದು ನೋಡ್ತಾ ಇದ್ದೀವಿ. ಈಗ ಚಿಕ್ಕ ಚಿಕ್ಕ ಮಕ್ಕಳು, ಎಂಟು ವರ್ಷದ ಮಕ್ಕಳು, ಎಂಟು ಒಂಬತ್ತು ಲೆಕ್ಕನೇ ಇಲ್ಲ, ಎಲ್ಲಿ ನೋಡಿದ್ರೆ ಗಾಂಜಾ ಸೇದ್ತಾ ಇದ್ದಾರೆ. ಅವರು ಗಾಂಜಾ ಸೇದ್ ನೋಡ್ಬೇಕಾದ್ರೆ ತುಟಿ ಮೇಲೆ ಗೊತ್ತಾಗ್ಬಿಡತ್ತೆ. ಅವರೆಲ್ಲ ತುಟಿ ಎಲ್ಲ ವೈಟ್ ಇರ್ತಾರೆ. जो उनके लिप्स है ना, सब व्हाइट रहते हैं, उसे पता चलता है कि गांजा पीता है बोल के। सो गांजा के नशे में वो क्या क्या ऑफेंस कर रहा है, ಯಾವ್ಯಾವ ಅಪರಾಧ ಮಾಡ್ತದೆ ನಿಮ್ಗೆಲ್ಲ ಗೊತ್ತಿರ್ಬೋದು. ಅವನು ಗಾಂಜಾ ಸೇದಿದ ತಕ್ಷಣ, ಏನೋ ಅಫೀಮು ಅಥವಾ ಸೊಲ್ಯೂಷನ್ ತಗೊಂಡ ತಕ್ಷಣ, he is not remaining as a human. ಮನುಷ್ಯ ಆಗಲ್ಲ ಅವನು. He lost his mental control, balance ಎಲ್ಲ ತಪ್ಸ್ಕೊಂಡ್ಬಿಡ್ತಾನೆ. ಅವ್ನಿಗೆ ಏನು ಕಾಣಲ್ಲ, ಅವನ ತಲೆಯಲ್ಲಿ ಏನು ವಿಚಾರ ಬರುತ್ತೆ, उसके दिमाग में क्या आता है वही करता है वो. चलो मैं उसे मर्डर करता हूँ, मर्डर करके छोड़ता है. रेप कुछ भी कर सकता है वो. मैं इसमें ಲಾಸ್ಟ್ ಟೈಮ್ ನಾನು ಬೆಂಗಳೂರು ಸಿಟಿಯಲ್ಲಿ ಇನ್ಸ್ಪೆಕ್ಟರ್ ಇದೆ, ಎಚ್ ಎಲ್ ಅಲ್ಲಿ. ಬೆಂಗಳೂರು ಸಿಟಿಯಲ್ಲಿ ತುಂಬಾ ಇದೆ. When you compare to ಸಣ್ಣ ಪುಟ್ಟ ನೋಡಿದ್ರೆ, ನಗರ ಪ್ರದೇಶ ನೋಡಿದ್ರೆ, ಬೆಂಗಳೂರು ಸಿಟಿಯಲ್ಲಿ, ದೊಡ್ಡ ದೊಡ್ಡ ಸಿಟಿಗಳಲ್ಲಿ ತುಂಬಾ ಇದೆ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಗಾಂಜಾ ವ್ಯಸನಿ ಆಗ್ಬಿಟ್ಟಿದ್ದಾರೆ. ಎಲ್ಲ ಕಡೆ ಗಾಂಜಾ ಸಿಗ್ತಾ ಇದೆ. ಅವನು, ನಾನು ಎಚ್ ಎಲ್ ಇನ್ಸ್ಪೆಕ್ಟರ್ ಇದ್ದಾಗ ನನಗೆ ಇನ್ನೊಂದು ಘಟನೆ ನೆನಪು ಬರುತ್ತೆ. ಅವನು ಎಂಟು ಎಂಟರಿಂದ ಹತ್ತು ವರ್ಷ ಚಿಕ್ಕ ಹುಡುಗ, ಅವನು ಫುಲ್ ಗಾಂಜಾ ವ್ಯಸನದಲ್ಲಿದ್ದಾನೆ. वो पूरा गांजा मारा है. गांजा पिए के नशे में एक सिंपल इतना ಮೊಳ ಮೊಳೆ ಬರುತ್ತಲ್ಲ, ಮೊಳೆ ತಗೊಂಡು ಹಿಂಗೆ ಹಾಕಿದ್ದಾನೆ ಅಷ್ಟೇ, ಜಸ್ಟ್ ಇಷ್ಟು ಹಾಕಿದ್ದಾನೆ. ಅದು ಒಳಗೆ ಹೋದ ತಕ್ಷಣ ಅವನು ಸ್ಪಾಟ್ ಡೆತ್.
ನೋಡಿ. ಆಮೇಲೆ ಅವ್ನು ಗೊತ್ತೇ ಇಲ್ಲ ಮರ್ಡರ್ ಮಾಡಿದಾನಂತ. ಆ ವ್ಯಕ್ತಿ ಅಲ್ಲೇ ಬಿದ್ದು ಸತ್ತು ಹೋಗಿದ್ದಾನೆ. ನಮಗೆಲ್ಲ ಒನ್ ಒನ್ ಟೂ ದಿಂದ ಇನ್ಫಾರ್ಮೇಶನ್ ಬರ್ತೀವಿ, ನಾವು ಸ್ಪಾಟಿಗೆ ಹೋಗ್ತೀವಿ. ಹೋದ ತಕ್ಷಣ ಆ ಹುಡುಗನ ಅರೆಸ್ಟ್ ಮಾಡ್ತೀವಿ. ನಾವು ಸ್ಟಿಲ್ is in jail. ಅಂದ್ರೆ ಇದರಲ್ಲಿ ನಾವು ವಿಚಾರ ಮಾಡುವಂಥದ್ದು ಏನಂದ್ರೆ, ಪಾಲಕರ ಪಾತ್ರ ಏನಿದೆ समाज के अंदर, माँ बाप का रोल क्या है, बड़े बड़े लोगों का, बुजुर्ग का रोल क्या है, मीडिया का रोल क्या है, हमारा भी रोल क्या है. ಸೊ ಇದೆಲ್ಲ ನಾವು ಕ್ವಶನ್ಸ್ ಐತಲ್ಲ, ನಮ್ಮನ್ನ ಕೇಳ್ಕೋಬೇಕಾಗತ್ತೆ. We should ask our self, ನಾವು ಏನ್ ಮಾಡ್ತಾ ಇದೀವಿ? ಎಲ್ಲ ಪಾಲಕರು ಅಂತಾರೆ, "ಹೇ, ನಮ್ಮ ಮಗ ಚೆನ್ನಾಗಿದ್ದಾನೆ, ನಮ್ಮ ಮಕ್ಕಳು ಚೆನ್ನಾಗಿದ್ದಾರೆ." ಹೌದಾ? ನಾ I am also parent. ನೀವೆಲ್ಲ ಪಾಲಕರಿದ್ದೀರ. आप सब लोग है ना वालिदैन है. सब लोग बोलता हमारा बच्चा अच्छा है, ये बहुत अच्छा बच्चा है, नमाज जाता है, स्कूल जाता है, ट्यूशन जाता है, घर को आता है. घर से स्कूल जाता है, स्कूल से घर को आता है, बीच में क्या करता है देखते हैं आप? ಹೇಳಿ, ನೀವು ನೀವು ಅಬ್ಸರ್ವ್ ಮಾಡ್ತೀರಾ ಅದು? ಇಲ್ಲ. ನಿಮಗೆ ನಮ್ಮ ಮಗ ಒಳ್ಳೆಯವನಿದ್ದಾನೆ, ಅದೊಂದು ಸರ್ಟಿಫಿಕೇಟು. ಅವನು ಸ್ಕೂಲಿಂದ ಮನೆಯಿಂದ ಸ್ಕೂಲ್ಗೆ ಹೋಗ್ತಾನೆ, ಸ್ಕೂಲಿಂದ ಮನೆಗೆ ಬರ್ತಾನೆ. ಈ ನಡುವೆ ಅವನು ಕ್ಲಾಸಿಗೆ ಕೂರ್ತಾ ಇದ್ದಾನೆ, ಎಲ್ಲ ಪೀರಿಯಡ್ಸ್ ಅಬ್ಸೆಂಟ್ ಆಗ್ತಾ ಇದ್ದಾನ, वो क्या कर रहा है, किसके साथ दोस्ती कर रहा है, उसके फ्रेंड्स का सर्कल क्या है, वो it's it's duty of the all the parents. हमें क्या करते हैं, मेरा बच्चा अच्छा है, हमारे बच्चे नमाज पढ़ते, वो पढ़ते हैं. बच्चे लोग, सब बच्चे लोग बिगड़ रहे हैं. Almost as per one estimation ನಾಲ್ಕು ಜನ ಗಾಂಜಾ ವ್ಯಸನಿಗಳಲ್ಲಿ ನಾಲ್ಕು ಜನ ಗಾಂಜಾ ವ್ಯಸನಿ ಮಾಡ್ತಾ ಇದಾರೆ ಅಂದ್ರೆ ಕಂಟಿನ್ಯೂಸ್ ಸೇತಾ ಸೇತಾ ಒಬ್ಬರು ವ್ಯಕ್ತಿ ಸಾವಾಗ್ತಾ ಇದೆ. ಹಂಡ್ರೆಡ್ ಜನ ಗಾಂಜಾ ವ್ಯಸನಿ ಆದ್ರೆ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ अभी सौ लोग गांजा पी रहे हैं, बच्चे लोग, जान जाओ लोग गांजा पी रहे हैं, नशा कर रहे हैं. सौ लोग में सेवेंटी टू एटी परसेंट ಜನ ಇದರ ಮಾನಸಿಕ ಅಸ್ವಸ್ಥತೆ ಕಳ್ಕೊತಾ ಇದ್ದಾರೆ. वो अपना मेंटली बैलेंस खो रहे हैं. अगर इंसान मेंटल बैलेंस खोया तो उसको क्या पता चलता है ಯಾವ್ದು ಸರಿ ಇದೆ, ಯಾವ್ದು ತಪ್ಪಿದೆ ಗೊತ್ತಾಗತ್ತಾ? ಏನ್ ಬೇಕಾದ್ ಮಾಡ್ತಾನ ಅವನು. ಸೊ ಸಮಾಜದಲ್ಲಿ ಅಪರಾಧಗಳು ಹೆಚ್ಚಾಗ್ಬೇಕಾದ್ರೆ ಇವೆಲ್ಲ ಗಾಂಜಾ ವ್ಯಸನಿಗಳಿಂದ ಹೆಚ್ಚಾಗ್ತಾ ಇದೆ. ಲಾಸ್ಟ್ ಟೈಮ್ ನಾ ಹೇಳೋಕೆ ಇಚ್ಛೆ ಪಡಲ್ಲ. ನಾನು ಬರೋಕ್ಕಿಂತ ಮುಂಚೆನೆ मैं इधर साहब आने से पहले एक तीन साल पीछे एक ऐसा एक गांजा के नशे में एक लोग मर्डर कर डाला, मर्डर फॉर गेन. वो सबको मालूम होगा, अभी उसके डिस्कस करने की जरूरत भी नहीं है. तो ऑलमोस्ट ऑल अभी ये इतना ही गांजा का हो गया. अभी हम जो रहते हैं ना, चोर लोग रहते हैं, ಕಳ್ಳರು ಇರ್ತಾರಲ್ಲ, ಮನೆ ಕಳ್ತನ ಮಾಡ್ತಾರೆ, ರಾಬ್ರಿ ಮಾಡ್ತಾರೆ, ಚೈನ್ ಸ್ನ್ಯಾಚಿಂಗ್ ಮಾಡ್ತಾರೆ. ಅವ್ರು ನಾರ್ಮಲ್ ಮಾಡಲ್ಲ, ಅವರು ಫುಲ್ ಎಣ್ಣೆ ನಶೆಯಲ್ಲಿ ಮಾಡಿರ್ತಾರೆ. ಫುಲ್ ಶರಾಬ್ ಪೀಕೆ ಫುಲ್ ಎಣ್ಣೆ ನಶೆಯಲ್ಲೇನೆ ಅಫೆನ್ಸ್ ಮಾಡ್ತಾರೆ. ಅವ್ರಿಗೆ ಗೊತ್ತಿರಂಗಿಲ್ಲ. ಅವ್ನು ನಾರ್ಮಲ್ ಇದೀನಿ ಅಂದ್ರೆ ಗೊತ್ತಾಗತ್ತೆ ನಾನು ತಪ್ಪು ಮಾಡ್ತಾ ಇದ್ದೀನಿ ಅಂತ. ಬಟ್ when ಒಂದು ಗಾದೆ ಮಾತಿದೆ, when wine is in, wit is out ಅಂತೆ. ಒಂದು ಚೈನಿ ಗಾದೆ ಇದೆ, Chinese pro, when wine is in, wit is out ಅಂತ. ಅಂದ್ರೆ ಯಾವಾಗ ವೈನ್ ಒಳಗ್ ಹೋಗತ್ತೆ, ಯಾವಾಗ ಅಲ್ಕೋಹಾಲ್ ಒಳಗ್ ಹೋಗತ್ತೆ, ವಿಟ್ ನಿಮ್ ಜಾನ್ವೆ ಹೊರಗೆ ಹೋಗ್ಬಿಡತ್ತೆ. That last ನಿಮ್ಮೆಲ್ಲ ನೀವು ಏನಪ್ಪಾ ಅಂದ್ರೆ ನಿಮ್ ತಲೆಯಲ್ಲಿ you lost your intelligence. ಮೈ ಕ್ಯಾ ಕರ್ ರಹಾ ಹೂಂ, ನಾ ಏನ್ ಮಾಡ್ತಾ ಏನು ಗೊತ್ತಾ ಎಲ್ಲ ಏನಪ್ಪಾ ಎಲ್ಲ ಆಗ್ತಾ ಇರೋದು ಏನಪ್ಪಾ ಅಂದ್ರೆ ಇವೆಲ್ಲ ಗಾಂಜಾ ವ್ಯಸನಿ ಏನೋ ಎಲ್ಲ ಗಾಂಜಾ ವ್ಯಸನಿಗಳಿಂದ, ಆ, ಏನೋ ಇದು ಆಲ್ಕೋಹಾಲ್ದಿಂದ ಆಗ್ತಾ ಇದೆ. ಸೊ ಇದ್ರೆಲ್ಲ ಇವೆಲ್ಲ ತಡೆಗಟ್ಟಬೇಕಾದ್ರೆ it's role of the parents. First of all, ಒಂದು everyone has the right to protect his property and life. ಅಂದ್ರೆ ಪ್ರತಿಯೊಬ್ಬರು ತಮ್ಮ ಜೀವವನ್ನು ಮತ್ತು ಆಸ್ತಿಯನ್ನು ಪ್ರೊಟೆಕ್ಟ್ ಮಾಡಬೇಕು. ಆಮೇಲೆ ಪೊಲೀಸ್ ಇಲಾಖೆ ಇದ್ದೇ ಇದೆ, ಪೊಲೀಸ್ ಇಲಾಖೆ ಇದ್ದೇ ಇದೆ, ಬರ್ತಾರೆ ಎಲ್ಲ ಅಂತಾರೆ ಪೊಲೀಸ್ ಲೇಟ್ ಆಗಿ ಬರ್ತಾರೆ, because we are also human beings, ಹೌದಾ? We are not a cinema police, ಹೌದಲ್ಲ? We are not a real police, we are real police. Cinema.